ಬಂದ ಮೇಲೆ ಮುಂಜಾಗ್ರತಾ ಕ್ರಮಗಳು ತಗೊಳ್ಳೋದನ್ನ ಬಿಟ್ಟು ಬಂದ ಮೇಲೆ ನೋಡೋಣ ಅನ್ನೋ ರೀತಿಯಲ್ಲಿ ನಮ್ಮ ಅಧಿಕಾರಿ ವರ್ಗ ಆಗಲಿ, ಇವತ್ತು ಜನಪ್ರತಿನಿಧಿಗಳಾಗಿ ನಮ್ಮನ್ನ ವೋಟ್ ಪಡ್ಕೊಂಡು ಹೋಗಿರ್ತಕ್ಕಂಥ ಜನಪ್ರತಿನಿಧಿಗಳಾಗಿ ನಮ್ಮ ಕಡೆ ಒಳ್ಳೆ ನೋಡ್ಲೇ ಇಲ್ಲ. ಯಾವಾಗ ಇಪ್ಪತ್ತೇಳನೇ ತಾರೀಕು ಮಳೆ ಸುರಿಯಕ್ಕೆ ಪ್ರಾರಂಭ ಆಯಿತು, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಭಾರೀ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತ ಆಗಿ ಸಂಕಷ್ಟಮಯ ಆದ ಮೇಲೆ ಜನಗಳಿನ್ನೇನ್ ನಮಗೆ ಪ್ರಶ್ನೆ ಮಾಡ್ತಾರೆ ಅನ್ನುವಂತ ಮನಸ್ಸಿಂದ ಉಸ್ತುವಾರಿ ಸಚಿವರಾಗಿರ್ಲಿ, ಅಧಿಕಾರಿಗಳಾಗಿರ್ಲಿ ಜನಗಳ ಹತ್ರ ಬರಕ್ ಶುರು ಮಾಡಿದ್ರು. ಇವಾಗ ನಾವು ಪ್ರಶ್ನೆ ಕೇಳ್ತಾ ಇದ್ವಿ, ಕರ್ನಾಟಕ ಸರ್ಕಾರ ಆಗಿರ್ಲಿ, ಮಹಾರಾಷ್ಟ್ರ ಸರ್ಕಾರ ಆಗಿರ್ಲಿ, ಅಲ್ಲಿ ಇಂಜಿನಿಯರ್ಗಳಿದ್ದಾರೆ, ಯಾವ ಡ್ಯಾಮಿನಲ್ಲಿ ಎಷ್ಟು ನೀರು ಸಂಗ್ರಹ ಆಗುತ್ತೆ ಅನ್ನುವ ಮಾಹಿತಿ ಅವರಲ್ಲಿದೆ. ಆದರೆ ಮಹಾರಾಷ್ಟ್ರದಲ್ಲಿರುವಂತ ನಾಲ್ಕು ಪ್ರಮುಖ ಡ್ಯಾಮ್ಗಳಲ್ಲಿ ಅತಿ ಹೆಚ್ಚು ನೀರು ಸಂಗ್ರಹ ಆಗಿರೋದ್ರಿಂದ ಒಂದೊಂದು ಡ್ಯಾಮಿಂದ ಅಲ್ಲಿ ನೀರು ಮೂವತ್ತು ಸಾವಿರ ಕ್ಯೂಸೆಕ್, ಒಂದೂವರೆ ಸಾವಿರ ಕ್ಯೂಸೆಕ್, ಎರಡೂವರೆ ಸಾವಿರ ಕ್ಯೂಸೆಕ್ನಷ್ಟು ನೀರು ಒಟ್ಟು ಸೇರಿಸಿ ಎರಡು ಲಕ್ಷದಷ್ಟು ನೀರು ಏಕಕಾಲದಲ್ಲಿ ನಲವತ್ತೆಂಟು ಗಂಟೆಗಳ ಮೊದಲೇ ಬಿಡುಗಡೆ ಮಾಡಿದ್ರು. ಸರ್ಕಾರ ನಮ್ಗೆ ಹೇಳ್ತಾ ಇದೆ, ಇನ್ನು ಮಧ್ಯಾಹ್ನಷ್ಟೊತ್ತಿಗೆ, ಇದು ಶನಿವಾರ ರವಿವಾರದಿಂದ ಬರ್ತಾ ಇದೆ ಪತ್ರಿಕೆಗಳಲ್ಲಿ, ನಲವತ್ತೆಂಟು ಗಂಟೆಗಳ ಮಧ್ಯಾಹ್ನಷ್ಟೊತ್ತಿಗೆ ಭಾರಿ ನೀರು ಬರುವ ಸಾಧ್ಯತೆಗಳಿದೆ, ಅದಕ್ಕೆ ನಾವೆಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ, ಗಂಜಿ ಕೇಂದ್ರಗಳನ್ನ ತೆಗಿತೀವಿ, ಜನಗಳನ್ನ ಸ್ಥಳಾಂತರಿಸ್ತೀವಿ ಅಂತ ಪ್ರಕಟಣೆಯಲ್ಲಿ ಹೇಳ್ತಾ ಇದ್ದಾರೆ. ಇವತ್ತು ಯಾವ ಜನರನ್ನ ಸ್ಥಳಾಂತರಿಸಿದರೆ ಹೇಳಿ? ಪ್ರವಾಹಕ್ಕೆ ತುತ್ತಾಗಿ ಎಷ್ಟೋ ಹಳ್ಳಿಗಳಲ್ಲಿ ಜನ ಹೊಲಕ್ಕೋಗಿದ್ರು, ಕೆಲವು ಜನ ಬೇರೆ ಬೇರೆ ಕೆಲ್ಸಕ್ಕೆ ಹೋಗಿದ್ರು, ಮನೆಗೆ ಬಂದು ಅವರ ಸಾಮಾನುಗಳನ್ನ ದವಸ ಧಾನ್ಯಗಳನ್ನ ತೆಗಿಬೇಕು ಅನ್ನೋ ಅಷ್ಟೊತ್ತಿಗೆ ನೀರು ಇಡೀ ಊರನ್ನ ಆವರಿಸ್ಕೊಂಡ್ಬಿಟ್ಟು ದಿಕ್ಕು ತೋಚದ ಜನ ಮಹಡಿಗಳ ಮೇಲೆ ಮಕ್ಕಳನ್ನ ತಗೊಂಡು ಒಂದೇ ಒಂದು ಸಾಮಾನು ಮನೆ ಒಳಗಿಂದ ಹೊರಗೆ ತರ್ಲಕ್ಕಾಗ್ಲಾರ್ದನೆ ಮಾಳಿಗೆ ಮೇಲೆ ಕೂತ್ಕೊಂಡ್ರು. ಆಮೇಲೆ ಒಂದು ದಿನ ಆದ್ಮೇಲೆ, ಒಂದೂವರೆ ದಿನ ಆದ್ಮೇಲೆ ಎನ್ ಡಿ ಆರ್ ಎಫ್ ಮೂಲಕ ಜನರನ್ನ ಹೊರಗಡೆ ಸಾಗಿಸ್ತೀವಿ ಅಂತೇಳಿ ಕೆಲವು ಕಡೆ ವ್ಯವಸ್ಥೆ ಮಾಡಿದ್ರು. ಅಷ್ಟೊತ್ತಿಗೆ ಜನರ ಗತಿ ಅಧೋಗತಿ ಆಗೋಗಿತ್ತು. ಜನ, ನಾವು ನಿಜವಾಗ್ಲೂ ಕಡಬೂರಿನಲ್ಲಿ ಜನಗಳ ಹತ್ರ ಹೋದಾಗ ಒಬ್ರೇ ಒಬ್ರು ಊರ್ ಬಿಟ್ಟು ಹೊರಗೆ ಬರಕ್ ತಯಾರಿರ್ಲಿಲ್ಲ.
ಅದೇ ರೀತಿ ಇವತ್ತು ಒಂದು ಗುಂಟದಲ್ಲಿ ಎಲ್ಲ ನಮ್ಮ ಆತ್ಮೀಯ ರೈತ ಬಂದವರು ಬಂದಿದ್ದಾರೆ. ಎರಡು ಮೂರು ದಿನಗಳ ಕಾಲ ಒಂದು ಗುಂಟ ಒಳಗಡೆ ಹೋಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ವಿದ್ಯುತ್ ಸಂಪರ್ಕ ಹೋಗಿದೆ. ಎಪ್ಪತ್ತೈದು ವರ್ಷಗಳ ಈ ದೇಶದ ಇತಿಹಾಸದಲ್ಲಿ ಇನ್ನೂ ಜನಗಳನ್ನ ಕತ್ಲಲ್ಲಿಡುವಂತ ಕೆಲಸ ಇವತ್ತಿಗೂ ಮಾಡ್ತಾ ಇದ್ದಾರೆ. ಇಡೀ ದಿನ ಕತ್ತಲಲ್ಲೇ ಇದ್ದಾರೆ. ಕರೆಂಟ್ ಇಲ್ಲ, ಕುಡಿಯೋ ನೀರಿಲ್ಲ, ಆಹಾರ ಅಂತೂ ಮೊದಲೇ ಇಲ್ಲ. ಉಪವಾಸವಾಗಿ ಜನ ಅಲ್ಲಿ ಸ್ವಾಭಿಮಾನದಿಂದ ಉಳಿದ್ರು. ಬಹುತೇಕ ಜನ ಗಂಜಿ ಕೇಂದ್ರ ನಾವು ಬರಲ್ಲ, ಉಪವಾಸ ಸಾಯ್ತೀವಿ. ಈ ಸ್ವಾಭಿಮಾನದಿಂದ ನಮ್ಮ ರೈತರು ಮಹಾಡಿಗಳ ಮೇಲೆ ಕೂತ್ಕೊಂಡ್ರು. ಏನ್ ಮಾಡಿದ್ರು ಸ್ವಾಮಿ ನೀವು? ಎಲ್ಲಿದೆ ನಿಮ್ ಕೇಂದ್ರಗಳು? ಗಂಜಿ ಕೇಂದ್ರಗಳಲ್ಲಿ ಏನೇನು ವ್ಯವಸ್ಥೆ ಮಾಡಿದ್ರಿ? ಎಷ್ಟು ದಿನ ಮಾಡಿದ್ರಿ? ಎರಡು ಮೂರು ದಿನ ಮಾಡಿದ್ರಿ. ಅಲ್ಲಿಂದ ಜನ ವಾಪಸ್ ಹೋಗೋದಕ್ಕೆ ಯಾವ ವ್ಯವಸ್ಥೆನೂ ಇಲ್ಲ. ವಾಪಸ್ ಹೋಗಿ ನೋಡ್ತಾರೆ, ಮನೆಯಲ್ಲಿ ಎಲ್ಲನೂ ಸಂಪೂರ್ಣ ನೀರ್ಪಾಲಾಗಿದೆ, ನಿರ್ಗತಿ ಅವಸ್ಥೆಗೆ ಬಂದಿದೆ. ನಾವು ಪ್ರಶ್ನೆ ಕೇಳ್ತಾ ಇದ್ದೀವಿ ಇವತ್ತು, ನೀವು ನೀರ್ ಬರೋಕಿನ ಮುಂಚೆ ಇದರ ವ್ಯವಸ್ಥೆ ಮಾಡ್ಬೇಕಿತ್ತಲ್ಲ. ಇವತ್ತು ಏನಾಗಿದೆ? ಎಷ್ಟು ಕಿವಸ್ಕಿ ನೀರು ಬೇರೆ ಕಡೆಯಿಂದ ಹರಿದು ಬಂದಿದೆ, ಮಹಾರಾಷ್ಟ್ರದಿಂದ ಬಂದಿದೆ, ನಮ್ಮಲ್ಲಿರುವಂತ ಹಲವಾರು ನದಿಗಳಿಂದ ನೀರು ಬಂದಿದೆ. ಭೀಮಾ ನದಿಯ ಸಾಮರ್ಥ್ಯ ಎಷ್ಟಿದೆ ಹೇಳಿ? ಒಳಹರಿವು ಎಷ್ಟು ಬರ್ತಾ ಇದೆ, ಅಷ್ಟು ನೀರು ಹೊರಗಡೆ ಹೋಗ್ತಾ ಇಲ್ಲ. ಈಗೇನಾಗಿದೆ? ಭೀಮಾ ನದಿ ನೀರು ಹೊತ್ತಿ ಈಗ ಸನ್ನತ್ತಿ ಬ್ಯಾರೇಜಿಂದ ನೀರು ವಾಪಸ್ ಬಂದು ಹಿಮ್ಮುಖವಾಗಿ ಬಂದು ಇಡೀ ಭೀಮಾ ನದಿ ಸುತ್ತಮುತ್ತ ಇರುವಂತ ಗ್ರಾಮಗಳು ಸಂಪೂರ್ಣ ಜಲವೃತ್ತ ಆಗಿದೆ. ಇವತ್ತಿನ ನದಿಯಲ್ಲಿರುವ ಜನ ಪ್ರತಿ ವರ್ಷನೂ ಈ ತುತ್ತಿ ಒಳಗಾಗ್ತಾರೆ. ಆದ್ರೆ ಅವ್ರು ಕೇಳ್ತಾ ಇದ್ದಾರೆ, ಶಾಶ್ವತವಾಗಿ ನಮ್ಮನ್ನ ಇಲ್ಲಿಂದ ಸ್ಥಳಾಂತರಿಸಿ, ನಾವಿಲ್ಲಿರಲ್ಲ. ಏನ್ ಕ್ರಮ ತಗೊಂಡ್ರಿ? ಎಪ್ಪತ್ತೈದು ವರ್ಷಗಳ ಇತಿಹಾಸದಲ್ಲಿ ಯಾವ ಕ್ರಮ ತಗೊಂಡ್ರಿ ಸರ್? ಇವತ್ತು ಎನ್ ಡಿ ಆರ್ ಎಫ್ ಇಂದ ಎಂಟು ಸಾವಿರ ಐನೂರು ಪರಿಹಾರ ಕೊಡ್ತೀವಿ ಅಂತ ಹೇಳ್ತಾರೆ. ಕರ್ನಾಟಕ ಸರ್ಕಾರ ಎಂಟು ಸಾವಿರ ಐನೂರು ಕೊಡ್ತೀವಿ ಅಂತ ಹೇಳ್ತಾರೆ. ಇದು ಕೇವಲ ಒಣ ಬೇಸಾಯ ಭೂಮಿಗೆ ಕೊಡ್ತಕ್ಕಂತ, ಮುಂಗಾರು ಮಳೆಗೆ ಕೊಡ್ತಕ್ಕಂತ ಕೇವಲ ಹದಿನೇಳು ಸಾವಿರ ರೂಪಾಯಿ. ಇದು ಹೆಕ್ಟೇರ್ ಎಕರೆನೂ ಅಲ್ಲ.